ಬಿಸಿ ಊಟ ನೌಕರರ ಹೋರಾಟಕ್ಕೆ, ಅಕ್ಷರ ದಾಸೋಹ ನೌಕರರ ಹೋರಾಟಕ್ಕೆ. ಬೇಕು, ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕಡಿಮೆ ಸಂಬಳ ಕೊಡುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ಕಡಿಮೆ ಸಂಬಳ ಕೊಡುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ.
ಬೇಕೇ ಬೇಕು. ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ಬೇಕು, ದಯವಿಟ್ಟು ಸ್ವಲ್ಪ ಸುಮ್ಮನೆ ಇರ್ಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ದಯವಿಟ್ಟು ಎಲ್ಲ ಎರಡು ನಿಮಿಷ ಸುಮ್ಮನೆ ಇರಿ, ಸುಮ್ಮನೆ ಇರಿ ಅಂತಂದ್ರೆ ಸರಿ ಇರಿ ಅಂತ ಸೌಂಡ್ ಜಾಸ್ತಿ. ದಯವಿಟ್ಟು ಯಾರು ಮಾತಾಡಬೇಡಿ, ಎರಡೇ ನಿಮಿಷ. ಇವತ್ತಿಲ್ಲಿ ನಾವು ಸೇರಿರೋ ಉದ್ದೇಶ ಅಕ್ಕ, ಇಲ್ಲಿ ನಾವು ಸೇರಿರೋ ಉದ್ದೇಶ ಏನು ಅಂತ ಗೊತ್ತಿದ್ಯಾ? ಗೊತ್ತಿದ್ರೆ ಗೊತ್ತಿಲ್ಲ ಅಂತಾರೆ ತಿಳ್ಕೊಬೇಡ ಅಂದ್ರೆ ಹೇಳೋದೇನಮ್ಮ, ತಿಳ್ಕೊಬೇಕಾ ಬೇಡವಾ?
ಕೂಲಿ ನಾವೆಲ್ಲರೂ ಕೂಡ ಇವತ್ತು ನೀವು ಸರ್ಕಾರ ಓಟ್ಗಾಗಿ, ಓಟಕ್ಕೋಸ್ಕರ, ನಿಮ್ಮ ಅಧಿಕಾರಕ್ಕೋಸ್ಕರ ನೀವು ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿದ್ದೀರಿ. ಗೃಹಲಕ್ಷ್ಮಿ ಕೊಡಿ, ಸಂತೋಷ ಕೊಡಿ, ನಮ್ ಸಂತೋಷ, ನಾವ್ ಬೇಡ ಅನ್ನಲ್ಲ. ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಅಕ್ಕ ಹೆಣ್ಮಕ್ಳಿಗೆ ನೀವು ಎರಡು ಲಕ್ಷ ರೂಪಾಯಿ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿದ್ದೀರಿ, ಸಂತೋಷ ಕೊಡಿ, ಕೊಡಿ ಸಂತೋಷ. ಅವರು ನಮ್ಮ ಹೆಣ್ಮಕ್ಳೇ. ಏನಕ್ಕೆ ಕೊಡ್ತಾ ಇದ್ದೀರಿ? ಸಂಸಾರ ನಿರ್ವಹಣೆ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಕೊಟ್ರೆ ಆರ್ಥಿಕವಾಗಿ ಮೇಲೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ನೀವು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ, ಸಂತೋಷ ಕೊಡಿ. ಹಾಗಾದ್ರೆ ನಾವು ಬಿಸಿ ಊಟದ ಹೆಣ್ಮಕ್ಳು ಇಪ್ಪತ್ಮೂರು ವರ್ಷದಿಂದ ಸರ್ಕಾರದ ಯೋಜನೆಯನ್ನು ನಾವು ಸಹ ಯಶಸ್ವಿಗೊಳಿಸಿದ್ದೀವಲ್ಲ. ಮಧ್ಯಾಹ್ನದ ಬಿಸಿ ಊಟದ ಜೊತೆಗೆ ಕ್ಷೀರಭಾಗ್ಯ ಮತ್ತೆ ಮಾಲ್ಟು, ಮೊಟ್ಟೆ, ಬೇರೆ ಬೇರೆ ನೀವು.
ಕುಕ್ಕರ್ಗೆ ಬ್ಲಾಸ್ಟ್ ಆಗಿ ಕೇಳಿಸ್ಕೋಬೇಕು, ಕುಕ್ಕರ್ಗೆ ಬ್ಲಾಸ್ಟ್ ಆಗಿ ಹೆಣ್ಮಕ್ಳು ತೊಂದರೆ ಆಗಿದೆ, ಅವ್ರಿಗೆ ಸೆಕ್ಯೂರಿಟಿ ಇಲ್ಲ. ಇದನ್ನೆಲ್ಲ ಇವತ್ತು ಆ ಗ್ಯಾಸ್ ಸಿಲಿಂಡರ್ಗಳು ಅದು ಲೀಕ್ ಆಗ್ತಾ ಇದೆ, ಪೈಪ್ಗಳು, ಅದಕ್ಕೆ ಸಿಲಿಂಡರ್ ಕೂಡ ಇವತ್ತು ತಂದು ಪ್ರದರ್ಶನ ಮಾಡುವಂಥದ್ದು. ಆ ಪಾತ್ರೆಗಳು ಪ್ರತಿ ವರ್ಷ ಬದಲಾಗಬೇಕು, ಅದನ್ನು ಕೂಡ ತೋರಿಸ್ತಾ ಇದೆ. ಯಾವ್ದಾದ್ರೆ ಹಳೆ ಪಾತ್ರೆ ತರಲಿಲ್ಲ ಮರ್ಯಾದೆ ಅಂತೇಳಿ ನಾವು ಕೂಡ ಯಾವ್ದೋ ಪಾ ಶಾಲೆಯಲ್ಲಿ ಹೊಸ ಯಾರು ಡೋನರ್ಸ್ ಕೊಡ್ಸಿರ್ತಕ್ಕಂಥದ್ದು ಆ ಪಾತ್ರೆಗಳನ್ನ ಎತ್ಕೊಂಡ್ ಬಂದಿದ್ವಿ. ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡು ಇವತ್ತು ಬಡ ಶಾಲೆ ಬಡ ಮಕ್ಕಳು ಓದಬೇಕು, ಬಡ ಮಕ್ಕಳಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳು ಬೇಕು. ಆ ಮಕ್ಕಳ ಸೇವೆ ಮಾಡುವಂತ ತಾಯಂದ್ರಿಗೆ ಯಾಕೆ ತಾರತಮ್ಯ ಮಾಡ್ತಾ ಇದ್ದೀರಿ ಸರ್ಕಾರ ನೀವು?
ಹಾಗಾಗಿ ನಾವು ಮತ್ತೆ ಹೇಳ್ತಾ ಇದ್ದೀವಿ, ನೀವು ಆಶಾ ಕಾರ್ಯಕರ್ತರಿಗೆ ಅಂಗನವಾಡಿಯವ್ರಿಗೆ ಮಾಡ್ದಂಗೆನೆ ಈ ಹೆಣ್ಮಕ್ಳಿಗೂ ಕೂಡ ನಮಗೆ ಹತ್ತುವರೆ ಸಾವಿರ ಸಂಬಳ ಇವತ್ತು ಮಾಡಬೇಕು. ಇವರನ್ನು ಕೂಡ ದಿನಗೂಲಿ ನೌಕರರಾಗಿ ಪರಿಗಣಿಸಬೇಕು. ಇಲ್ಲ ಅನ್ನೋದಾದ್ರೆ ಹೋರಾಟನ ಬೇರೆ ರೀತಿ ತಗೊಂಡು ಹೋಗ್ತೀವಿ. ಇವತ್ತು ಕೋಲಾರ ಜಿಲ್ಲಾ ಪಂಚಾಯಿತಿ ಮುಂದೆ ಏನ್ ನಾವಿಲ್ಲಿ ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡೋದ್ರ ಮುಖ, ಮೆರವಣಿಗೆ ಮಾಡೋದ್ರ ಮುಖಾಂತರ, ಪ್ರತಿಭಟನೆ ಅಲ್ಲ ಇದು, ಮೆರವಣಿಗೆ ಮುಖಾಂತರ ಬಂದು ಸರ್ಕಾರಕ್ಕೆ ಮನವಿ ಪತ್ರ ಕಳಿಸುವಂತ ಪ್ರಯತ್ನ ಮಾಡಿದ್ದೀವಿ. ಇದನ್ನೇ ಗೌರವ ತಿಳ್ಕೊಂಡು ನೀವು ಎಲ್ಲ ದಯವಿಟ್ಟು ಕೂತ್ಕೊಂಡ್ಬಿಡಿ. ದಯವಿಟ್ಟು ಯಾರು ಮಾತಾಡಬಾರ್ದು ಇರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ನಿನ್ನೆ ಬಜೆಟ್ ಅಲ್ಲಿ ಬಿಸಿ ಊಟದವ್ರನ್ನ ಹೊರತುಪಡಿಸಿ ಉಳಿದೆಲ್ಲರಿಗೂ ಸ್ಯಾಲ್ರಿ ಜಾಸ್ತಿ ಆಯ್ತು, ಪೇಮೆಂಟ್ ಜಾಸ್ತಿ ಮಾಡಿದ್ರು. ಆಶಾ ಕಾರ್ಯಕರ್ತರದ್ದು ಇವತ್ತು ಆರೂವರೆ ವರ್ಷ ಅವ್ರ ಸಂಬಳ ಹತ್ತು ಸಾವಿರ ಆಗ್ಬೇಕು ಅಂತ ಹೊರಟಾಯ್ತು. ನೀವು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ನೀವು ಮಾಡ್ತಾ ಇರ್ತದ ಸೇವೆ, ಅವ್ರು ಮಾಡ್ತಾ ಇರ್ತದ ಸೇವೆನೆ.
ಮನವಿ ಪತ್ರವನ್ನ ರಾಜ್ಯದ ಮುಖ್ಯಮಂತ್ರಿಗಳಾದ ಬಿಸಿಯೂಟ ನೌಕರರ ಹೋರಾಟಕ್ಕೆ, ಅಕ್ಷರದಾಸ ನೌಕರರ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮುಂಬರುವ ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡಲೇಬೇಕು. ಮುಂಬರುವ ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡಲೇಬೇಕು. ಬಿಸಿಯೂಟ ನೌಕರರ ಬೇಡಿಕೆಗಳು ಈಡೇರಲೇಬೇಕು.